ಗೀತಾ ನನಗೆ ಮೋಸ ಮಾಡ್ತಾಳೆ ಅಂತ ನನ್ನ ಕನಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಅವಳು ಮರಿಬೇಕು ಅಂತ ನಾನು ಎಲ್ಲ ಕಡೆ ಹೋಗ್ತಾಯಿದ್ದೀನಿ, ಅಂದ್ರೂ ನಂಗೆ ಮರೆಯೋಕ್ಕೆ ಆಗ್ತಾಯಿಲ್ಲ ಅವಳನ್ನ. ಥೂ, ನಂಗೆ ಮರೆಯೋಕ್ಕಾಗೋದಕ್ಕಿಲ್ಲ ಅಂತ ಹೆಚ್ಚಾಗಿ ಅವಳ ಮೇಲೆ ಬರ್ತಿರೋ ಕೋಪಕ್ಕೆ ಅವಳನ್ನ ಏನು ಮಾಡಬೇಕು ಅಂತಲೇ ನಂಗೆ ಅನಿಸ್ತಾ ಇಲ್ಲ. ಹಾಳಾಗೋಗ್ಲಿ, ಅವಳ ಬಗ್ಗೆ ಚಿಂತೆ ಮಾಡ್ಕೊಂಡು ನಾನು ಕುತ್ಕೋಬಾರ್ದು. ಹೊಸ ಜಾಗಕ್ಕೆ ಬಂದಿದ್ದೀನಿ, ಒಂದು ಸ್ವಲ್ಪ ದಿನ ಇಲ್ಲೇ ಎಲ್ಲಾದರೂ ಅಡ್ಡಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗಬೇಕು. ಪಾಪ ನಾನು ಅವನಿಗೂ ಏನೂ ಹೆಲ್ಪ್ ಮಾಡೋಕ್ಕಾಗ್ತಾಯಿಲ್ಲ ಕಂಪ್ನಿಲಿ, ರಾಹುಲಿಗಂತೂ ಏನೂ ಹೆಲ್ಪ್ ಮಾಡೋಕ್ಕಾಗ್ತಾಯಿಲ್ಲ. ಏನು ಮಾಡೋದು? ರಾಹುಲ್ ಫೋನ್ ಮಾಡೋನೆ ಪಾಪ. ಹಲೋ, ಓಹೋ ಸಾವುಕಾರರು ಎಲ್ಲಿದೆಯಪ್ಪ? ನಾನು ನೋಡ್ತಾನೆ ಇದ್ದೀನಿ, ಫೋನ್ ಎತ್ತಲ್ಲ, ಒಂದೇನೂ ಇಲ್ಲ. ಲಕ್ಷ್ಮಿ ಅವ್ರಿಗೆ ಎಲ್ಲ ಹೊರಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋದಂತೆ. ಓ ಸರಿ ಆಯಿತು, ಹೋಗೋಕೆ ಮುಂಚೆ ನನಗೂ ಸ್ವಲ್ಪ ಹೇಳ್ಬೇಕಲ್ವೇನಪ್ಪ? ಸಾರಿ ಮಗ, ಹೇಳ್ಬೇಕು ಅಂತಲೇ ಇದ್ದೆ, ಆದರೆ ಇರಲಿ ಬಿಡು ಮಗ, it's okay. ಮತ್ತು ಬೇರೆ ಜಾಗಕ್ಕೆ ಹೋಗಿದ್ಯಾ ಅಂತ ಕುಡಿಯೋದು ಗಿಡಿಯೋದೆಲ್ಲ ಹಿಡ್ಕೊಂಡ್ರೆ ಸರಿಗಿರಲ್ಲ ಸುಭಾಷ್, ಕುಡಿಯೋ ಬೇ ಕುಡಿಬಾರ್ದು ಅಷ್ಟೇ ಹೇಳ್ತಾ ಇದ್ದೀನಿ ನೋಡು. ಇಲ್ಲ ಮಗ, ನಿಂಗೆ ಪ್ರಾಮಿಸ್ ಮಾಡಿದ್ದೀನಲ್ವ ಕುಡಿಯಲ್ಲ ಅಂತ, ನಿಜವಾಗ್ಲೂ ಕುಡಿಯಲ್ಲ. ಇಲ್ಲಿ ಯಾವುದೋ ಇಲ್ಲೇ ಬೆಂಗಳೂರು ಪಕ್ಕ ಒಂದು ಸಣ್ಣ ಹಳ್ಳಿ ಇತ್ತು ಮಗ, ಯಾವ ಎಲ್ಲರೂ ಚೆನ್ನಾಗಿದೆ ಹಳ್ಳಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಒಂದು ಸ್ವಲ್ಪ ದಿನ ಇಲ್ಲಿ ಬಂದರೆ ನನಗೂ ಎಲ್ಲ ಮರ್ತಂಗಾಗುತ್ತೆ ಅಂತ ಬಂದೆ ಮಗ. ಸಾರಿ, ಲಕ್ಷ್ಮಿ ಅವ್ರಿಗೆ ಹೇಳಿದ್ದೆ ಅಲ್ವಾ, ಹಂಗೆ ಯಾವುದೋ ಮನಸ್ಸಲ್ಲಿ ಬಂದ್ಬಿಟ್ಟೆ ಮಗ, ಬೇಜಾರು ಮಾಡ್ಕೋಬೇಡ. ಏಯ್ ಇರಲಿ ಬಿಡು ಮಗ, ಅದರಲ್ಲಿ ಏನಿದೆ, ಅಷ್ಟೊಂದೆಲ್ಲ ಫೀಲ್ ಆಗಬೇಡ ನೀನು, it's okay, ನನಗೆಲ್ಲ ಅರ್ಥ ಆಗುತ್ತೆ ನೋಡು. ನೀನು ಒಂದು ದಿವಸ ಅಲ್ಲ, ಒಂದು ವಾರ ಬೇಕಾದರೂ ಎಲ್ಲಾದರೂ ಇರು, ಆದರೆ ಖುಷಿ ಖುಷಿಯಾಗಿರಬೇಕು ಸರಿನಾ? ಒಬ್ಬನೇ ಬೇರೆ ಹೋಗಿದ್ಯಾ, ಕುಡಿಯೋದೆಲ್ಲ ಇಟ್ಕೋಬೇಡ ಮಗ ಪ್ಲೀಸ್, ಸಾಕು. ಅವಳು ಅವಳೇ ಮದುವೆ ಆಗಿ ಚೆನ್ನಾಗಿದ್ದಾಳೆ ಬೇರೆಯವ್ರನ್ನ, ನೀನು ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೋಬೇಕು ಹೇಳು? ಏ ಇಲ್ಲ ಮಗ, ಆ ಥರ ಏನೂ ಇಲ್ಲ, ಅದು ನಂಗೆ ಅರ್ಥ ಆಗುತ್ತೆ ಬಿಡು ಮಗ, it's okay. ಸರಿ ಆಯಿತು ಮಗ, ಆಫೀಸ್ಗೆ ಹೋಗಬೇಕು, ಬಾಯ್, ಹುಷಾರು. ಸರಿ ಮಗ ಆಯಿತು, ಹುಷಾರಾಗಿ ಹೋಗು ಆಫೀಸ್ಗೆ, ನಾನು ಆದಷ್ಟು ಬೇಗ ಬರ್ತೀನಿ ಮಗ. ಸೊ ಓಕೆ ಮಾ, ಲೇಟಾಗಿ ಬಾ, ಏನೂ ಪ್ರಾಬ್ಲಮ್ ಇಲ್ಲ. ಸರಿ ಹುಷಾರು, ಬಾಯ್ ಕಣೋ. ಸರಿ ಮಗ ಬಾಯ್. ಪಾಪ ರಾಹುಲ್ ನನ್ನ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾನೆ. ಅವನ ಆಫೀಸಲ್ಲಿ ಎಲ್ಲ ಕೆಲಸ ಅವನಿಗೆ ಒಬ್ಬನಿಗೆ ಬಿಟ್ಟು ಬಂದೆ, ಎಲ್ಲ ಅರ್ಧ ಬರ್ಧ ಬಿಟ್ಟು ಬಂದಿದ್ದೀನಿ. ಇಲ್ಲ, ನಾನು ಎಲ್ಲ ಮರೀಲೇಬೇಕು, ಆರಾಮಾಗಿರ್ಬೇಕು ಇನ್ಮೇಲೆ. ವಾವ್, ಈ ನೇಚರೆಲ್ಲ ಎಷ್ಟು ಚೆನ್ನಾಗಿದೆ. ಇಲ್ಲೇ ಒಂದು ಸ್ವಲ್ಪ ದಿನ ಕಳೆದ್ಬಿಟ್ಟು ಬೇಗ ಆದಷ್ಟು ಬೇಗ ಹೋಗಬೇಕು. ನನ್ನ ಹಳೆ ವಿಷಯನೇ ತಲೆಗಿಟ್ಕೊಂಡು ಕೂತ್ಕೊಂಡ್ರೆ ನನ್ನ ಜೀವನ ಮಾಡೋದು ಹೆಂಗೆ? ರಾಹುಲ್ ನನಗೆ ಎಷ್ಟು ಸಮಾಧಾನ ಮಾಡ್ತಾನೆ, ಅವನೆಷ್ಟು ಪಾಸಿಟಿವ್ ಆಗಿ ಹೇಳ್ತಾನೆ, ಅದನ್ನೆಲ್ಲ ನಾನು ತಗೋಬೇಕು. ಅವಳು ಅವಳು ಮದುವೆ ಆಗೋದ್ಲು ಅಂತ ನಾನು ಟೆನ್ಷನೇ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಅವಳೆಲ್ಲ ನನ್ನ ಲೈಫಿಂದ ಓದೋಳು, ಅವಳ ಮೇಲೆ ನಾನು ಇಷ್ಟೊಂದು ತಲೆ ಕೆಡ್ಸ್ಕೊಳ್ಳೋಕ್ಕೆ ಹೋಗಲೇಬಾರ್ದು. ಹೌದು, ಇನ್ಮೇಲೆ ನಾನು ಸರಿ ಹೋಗಲೇಬೇಕು.
ಯಾಕೋ ತುಂಬ ಭಯ ಆಗ್ತಿದೆ. ಅವ್ನು ಫೋನ್ ಮಾಡಿ ಹೇಳ್ದಾಗಿಂದ ಅವನೇನಾದರೂ ನನ್ನ ಮನೆಯೆಲ್ಲ ಹುಡಿಕೊಂಡು ನನಗೆ ನಿಂಬಾಲ್ಸ್ಕೊಂಡು ಬಂದುಬಿಟ್ರೆ ಏನು ಮಾಡೋದು ದೇವ್ರೇ? ಇಲ್ಲ ಇಲ್ಲ, ಆ ಥರ ಎಲ್ಲ ಆಗಲ್ಲ, ಅವ್ನಿಗೆ ಅಷ್ಟು ಧೈರ್ಯ ಇರಲ್ಲ. ಆದರೆ ಇಲ್ಲಿ ನೋಡಿದ್ರೆ ಒಬ್ಬ ಒಬ್ಬ ಜನನೂ ಇಲ್ವಲ್ಲ, ಏನು ಮಾಡೋದು ಈ ಕಾಡಲ್ಲಿ? ಯಾಕೋ ಭಯ ಆಗ್ತಿದೆಯಲ್ಲ ನನಗೆ. ಅಣ್ಣನ ಹತ್ರ ಬಿಡಿಸ್ಕೋಬೇಕಿತ್ತು ಅನ್ನಿಸ್ತಿದೆ ಇವಾಗ. ಇಲ್ಲ ಇಲ್ಲ, ನಾನೊಬ್ಳು ಟೀಚರಾಗಿ ಇಷ್ಟು ಭಯ ಪಡಬಾರ್ದು.
Hi teacher.
ಅಯ್ಯೋ, ಇದು ಅದೇ ವಾಯ್ಸ್ ಅಲ್ವಾ? ಯಾರು ನನ್ನ ಹಿಂದೆ ನಿಂತಿರೋದು? ಅ- ಅಭಿ, ನೀನು ಅಭಿ ತಾನೇ?
ವಾವ್ ಟೀಚರ್, ನಾನು ನೆನಪಿದ್ದೀನಿ ಹಂಗಾರೆ ನಿಮಗೆ. ಹ್ಞೂ, ಪರವಾಗಿಲ್ವೇ. ಏನು ಒಬ್ಬರೇ ಓಡಾಡ್ತಾ ಇದ್ದೀರಾ? ಅಷ್ಟು ಸರಿ ಫೋನ್ ಮಾಡಿ ಭಯ ಪಡಿಸಿದ್ರು ಭಯ ಒಂದು ಪರ್ಸೆಂಟು ಇಲ್ಲ ಅನಿಸುತ್ತೆ. ಪರವಾಗಿಲ್ಲ, ನಿಮ್ಮ ಧೈರ್ಯ ಮೆಚ್ಚಬೇಕು ಟೀಚರ್, ಸರಸ್ವತಿ ಟೀಚರ್.
ಅಭಿ, ನೀನು ಹಂಗಾದ್ರೆ ನಂಗೆ ಇಷ್ಟು ದಿವಸ ಫೋನ್ ಮಾಡ್ತಿದ್ದಿದ್ದು?
ಎಸ್ ಬೇಬಿ, ನಾನೇ ಫೋನ್ ಮಾಡ್ತಿದ್ದಿದ್ದು. ನನ್ನನ್ನು ಎರಡು ಸಬ್ಜೆಕ್ಟಲ್ಲಿ ಫೇಲ್ ಮಾಡಿ ನನ್ನ ಲೈಫ್ ಹಾಳು ಮಾಡಿದೆ ಅಲ್ಲ ನೀನು?
What nonsense! ನಾನು ಯಾಕೆ ನಿನ್ನನ್ನು ಫೇಲ್ ಮಾಡಲಿ? ನೋಡು ಅಭಿ, ನಿನ್ನ ಮಾರ್ಕ್ಸ್ ಏನು ಬಂದಿತ್ತೋ ಅದನ್ನು ಕೊಟ್ಟಿದ್ದೀನಿ ನಾನು. ಅದನ್ನು ಬಿಟ್ಟು ನೀನು ಎಕ್ಸಾಮಲ್ಲಿ ಚೆನ್ನಾಗಿ ಮಾಡಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗುತ್ತೆ?
ನನಗೆ ಮದುವೆ ಎಲ್ಲ ಇತ್ತು, ಹಾಗಾಗಿ ಎಕ್ಸಾಮ್ ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಅಟೆಂಡ್ ಮಾಡಿ ಮಾಡಿದ್ದೀನಿ ಅಂದರೂ ಏನೋ ಸ್ವಲ್ಪ ಪಾಸಿಂಗ್ ಮಾರ್ಕ್ಸ್ ಬಂದಿದೆ. ಆದರೆ ನೀವು ನನಗೆ ಇಂಟರ್ನಲ್ ಮಾರ್ಕ್ಸ್ ಕಮ್ಮಿ ಕೊಟ್ಟು ನಾನು ಫೇಲ್ ಆಗೋಗಿ ಮಾಡಿದ್ದೀರಲ್ವ ಎರಡು ಸಬ್ಜೆಕ್ಟು, ಅದಕ್ಕೋಸ್ಕರನೇ ನನಗೆ ನಿಮ್ಮ ಮೇಲೆ ಫುಲ್ ದ್ವೇಷ ಬಂದಿರೋದು. ನಿಮ್ಮ ಸಬ್ಜೆಕ್ಟೇ ಫೇಲ್ ಆಗಿದ್ದೀನಿ. ನಾನು ಮಾತ್ರ ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ನಾನು ಈ ಎಕ್ಸಾಮ್ಸ್ ಎಲ್ಲ ಪಾಸಾಗಿ ಒಳ್ಳೆ ಕೆಲಸಕ್ಕೆ ಹೋಗ್ತೀನಿ ಅನ್ನೋ ನಂಬಿಕೆ ಮೇಲೆ ಮದುವೆ ಆಗಿದ್ದೀನಿ. ನನ್ನ ಲೈಫ್ ಏನಾಗಬೇಕು ಇವಾಗ?
ಅದು ನಿನ್ನ ಪ್ರಾಬ್ಲಮ್ಮು. ಅದಕ್ಕೆ ನನಗೆ ಆ ಥರ ಎಲ್ಲ ಕಾಲ್ ಮಾಡಿ ಟಾರ್ಚರ್ ಕೊಡುವಂಥ ಅಗತ್ಯ ಅಂದರೂ ಏನಿತ್ತು? ನಾನು ಯಾರು ಯಾರು ಅಂತ ಸರಿ ಕೇಳಿದಾಗಲೂ ಬಾಯ್ ಬಿಡೋಕೇನು ಬಂದಿತ್ತು ರೋಗ ನಿನಗೆ? ಒಬ್ಳು ಟೀಚರ್ ಹತ್ರ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ಲ ನಿನಗೆ? ನಾನ್ಸೆನ್ಸ್. ನಾನು ನೀನಂತ ಗೊತ್ತಾಗಿದ್ಮೇಲೆ ಸುಮ್ಮನೆ ಆಗಿದ್ದೀನಿ. ನೋಡು ಅಭಿ, ಇದೆಲ್ಲ ಜಾಸ್ತಿ ಆಯಿತು. ನಿನ್ನ ಲಿಮಿಟಲ್ಲಿ ನೀನಿರು, ತುಂಬ ಓವರಾಗೆಲ್ಲ ಆಡಕ್ಕೆ ಬರಬೇಡ.
ಅದು ಟೀಚರ್, ಏನು ಗೊತ್ತಾ ಸರಸ್ವತಿ ಮೇಡಮ್, ನಾ ಯಾಕೋ ಗೊತ್ತಿಲ್ಲ, ನಾನು ಗೀತನ ಮದುವೆ ಆಗಿದ್ದೀನಿ ಅಂತ ನಿಮಗೂ ಗೊತ್ತು ಅನಿಸುತ್ತೆ, ಗೊತ್ತಿರುತ್ತೆ. ಅವಳು ನಿಮ್ಮ ಸ್ಟೂಡೆಂಟೇ ಅಲ್ವಾ? ನೋಡಿ ಟೀಚರ್, ಅವಳಿಗೂ ಮುಂಚೆಯಾಗಿ ನೀವಂದರೆ ನಮಗೆ ನನಗೆ ತುಂಬ ಇಷ್ಟ ಆಗಿದ್ರಿ. ಆದರೆ ಏನು ಮಾಡೋದು, ನೀವು ನನಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಸೀನಿಯರು, ಹಾಗಾಗಿ ಹೋಗಲಿ ಅಂತ ಸುಮ್ಮನೆ ಆಗಿದ್ದೆ ಮನಸ್ಸಲ್ಲೇ ಇಷ್ಟಪಟ್ಕೊಂಡು. ಆದರೆ ನೀವು ನನ್ನ ವಿಷಯದಲ್ಲಿ ಇಷ್ಟೊಂದೆಲ್ಲ ನನ್ನನ್ನು ನನ್ನ ಲೈಫ್ನ ಹಾಳು ಹಾಳು ಮಾಡಬೇಕಾದ್ರೆ ನಾನು ಯಾಕೆ ಟೀಚರ್ ನಿಮ್ಮನ್ನು ಸುಮ್ಮನೆ ಬಿಡಲಿ?
ಯೆಟ್ ನಾಲ್ಗೆ ಬಿಗಿ ಹಿಡ್ದು ಮಾತಾಡು, ನಾನ್ಸೆನ್ಸ್ ಥರ ಮಾತಾಡಬೇಡ. ಏನು ಮಾತು ಅಂತ ಆಡ್ತಾ ಇರೋದು ನೀನು? ಒಬ್ಳು ಟೀಚರ್ ಹತ್ರ ಈ ಥರ ಮಾತಾಡೋಕೆ ನಾಚಿಕೆ ಆಗಲ್ಲ ನಿನಗೆ? ಒಬ್ಳು ಟೀಚರ್ ಅಂದರೆ ಅವ್ರ ಅಮ್ಮನ ಸಮಾನ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ನೀನೇನು ಇಷ್ಟು ವರ್ಸ್ಟಾಗಿ ಮಾತಾಡ್ತಿದ್ಯಾ? ಅಭಿ, ನಾನು ನಿನ್ನಿಂದ ಇದೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಕ್ಲಾಸಲ್ಲಿ ಮಾತ್ರ ಸೈಲೆಂಟಾಗಿ ಇದ್ಕೊಂಡು ಇಷ್ಟೊಂದು ವಿಯರ್ಡಾಗಿ ಆಡ್ತೀಯ ನೀನು. ಸ್ಟುಪಿಡ್. ಜಾಗ ಬಿಡು, ನಾನು ಕಾಲೇಜಿಗೆ ಲೇಟ್ ಆಗ್ತೋ ಆಯಿತು, ಹೋಗಬೇಕು ನಾನು.
ಜಾಗ ಬಿಡಬೇಕಾ ಮೇಡಮ್? ಈ ಜಾಗದಲ್ಲಿ ಯಾರೂ ಇಲ್ಲ, ನಾನು ನೀನು ಇಬ್ಬರೇ ಇರೋದು. ಬಾ ಬೇಬಿ.
ಏನೋ ಮಾತಾಡ್ ಮಾಡ್ತಿದ್ಯಾ? ಕೈ ಬಿಡು.
ಯಾ ಯಾಕೆ ಮೇಡಮ್ ಬಿಡಬೇಕು? ನೋಡು Saraswati, I love you so much. ನೀನು ನನಗಿಂತ ದೊಡ್ಡೋಳಾದ್ರೆ ಏನಂತೆ, ನನ್ನ ಜೊತೆ ನೀನು ನನ್ನ ಲವರ್ ಆಗು ನೀನು, ಪ್ಲೀಸ್.
ಜಾಸ್ತಿ ಆಯ್ತಿದೆಲ್ಲ ನೋಡು, ಕಿರ್ಚ್ಕೊಂತೀನಿ. ಯಾರಾದರೂ ಬಂದರೆ ನಿನ್ಗೆ ಸರಿಯಾಗಿ ಮರ್ಯಾದೆ ಮಾಡ್ತಾರೆ. ಕೈ ಬಿಟ್ಟರೆ ಸರಿಗ. ಏಯ್ ಬಿಡು, ಏನೋ ಮಾಡ್ತಿದ್ಯಾ? ಸ್ಟುಪಿಡ್, ಕೈ ಬಿಡು. ನೋಡು, ನಿಂಗೇನು ಅನ್ಸಲ್ವಾ ಈ ಥರ ಮಾಡೋದಕ್ಕೆ? ಕೈ ಬಿಡು ಅಭಿ, ಪ್ಲೀಸ್ ಪ್ಲೀಸ್, ಈ ಥರ ಎಲ್ಲ ಮಾಡಬೇಡ ನೀನು. ನನ್ನ ಜುಟ್ಟು ಬಿಡು. ಈ ಒಂದು ಹೆಣ್ಮಗಳನ್ನ ಈ ಥರ ನಡ್ಸ್ಕೊಳಕ್ಕೆ ನಿಂಗೇನು ಅನ್ಸಲ್ವಾ? ಬಿಡು.
ನನ್ನನ್ನು ಫೇಲ್ ಮಾಡಬೇಕಾದ್ರೆ ಇದೆಲ್ಲ ಇರಲಿಲ್ವಾ? ಬಟ್ ಆದರೂ I love you so much. ನೀವಂದರೆ ನಂಗೆ ತುಂಬ ಇಷ್ಟ ಮೇಡಮ್. ನೋಡಿ ಇರಿ, ಯಾಕೆ ಇಷ್ಟೊಂದು ಒದ್ದಾಡ್ತಾ ಇದ್ದೀರಾ? ನಮ್ಮ ನನ್ನ ಲವರ್ ಆಗ್ತೀರಾ ಇಲ್ವಾ ಹೇಳಿ.
ಪ್ಲೀಸ್ ಪ್ಲೀಸ್ ಅಭಿ, ಈ ಥರ ಎಲ್ಲ ಮಾಡಬೇಡ. ನನ್ನ ಟೀಚರ್, ನಿಮ್ಮ ಟೀಚರ್ ಹತ್ರ ಈ ಥರ ನಡ್ಕೊಳಕ್ಕೆ ನಿಂಗೇನು ಅನ್ಸಲ್ವಾ? ಯಾರಾದರೂ ನೋಡಿದ್ರೆ ನನ್ನ ಬಗ್ಗೆ ಎಷ್ಟು ತಪ್ಪು ತಿಳ್ಕೊತಾರೆ. ಇನ್ ಬಿಡು ಲೋಫರ್, ನಿಂಗೆ ಒಂದ್ಸತಿ ಅರ್ಥ ಆಗ್ತಾ ಇಲ್ವಾ? ಕೈ ಬಿಡು. ಹೆಲ್ಪ್, ಯಾರಾದರೂ ಕಾಪಾಡಿ, ಹೆಲ್ಪ್.
ಆ ಅಮ್ಮ, ನನ್ನೇ ಹೇಳ್ತೀಯಾ? ಎಷ್ಟು ಧೈರ್ಯ ನಿನಗೆ? ಮಾಡ್ತೀನಿರೋ ನಿನಗೆ.
ಒಬ್ಳು ಟೀಚರ್ ಮೇಲೆ ಈ ಥರ ಎಲ್ಲ ಮಾಡಕ್ಕೆ ನಿಂಗೆ ನಾಚಿಕೆ ಆಗಲ್ವಾ ಒಂದು ಸ್ವಲ್ಪ ಕೂಡ? ಅಯ್ಯ, ಈ ಥರ ಜನನೂ ಇರ್ತಾರಾ? ನಾನು ನಮ್ಮ ಅಣ್ಣಂಗೆ ಫೋನ್ ಮಾಡ್ತೀನಿರು, ನಿನಗೆ ಮಾಡಿಸ್ತೀನಿರು.
ಏನೇ ಮಾಡಿಸ್ತೀಯಾ? ಏನು ಮಾಡಿಸ್ತೀಯಾ? ನನ್ ಸೊಂಟ ಬಿದೋಗೋ ಥರ ತೆಳ್ಳಿದ್ಯಲ್ಲ, ನಿಂಗೆ ಮಾಡ್ತೀನಿ ಕಣೆ, ನಿಂಗೆ ಮಾಡ್ತೀನಿರು ನಿಂಗೆ. ಯಾರಿಗಾದ್ರೂ ಫೋನ್ ಮಾಡಿದ್ರೆ ಸರಿಗಿರಲ್ಲ, ಫೋನ್ ಬ್ಯಾಗಿಂದ ತೆಗಿಯಂಗಿಲ್ಲ ಹೇಳ್ತಾ ಇದ್ದೀನಿ.
ಮಾಡ್ತೀನಿ ಕಣೋ, ಮಾಡೇ ಮಾಡ್ತೀನಿ. ನಮ್ಮಣ್ಣ ನಿನ್ನ ಚರ್ಮ ಸುಳಿತಾನಿರು. ನನ್ನ ಮಗನೇ, ಎಷ್ಟು ಕೊಬ್ಬು ನಿನಗೆ! ಒಬ್ಳು ಹೆಣ್ಮಗ್ಳು ಮೈ ಮುಟ್ಟಕ್ಕೆ ಎಷ್ಟು ಧೈರ್ಯ ನಿನಗೆ! ಮಾಡ್ತೀನಿ.
ಬ್ಯಾಗಿಂದ ತೆಗಿಬೇಡ ಕಣೆ ಫೋನ್ನ. ಆ ಸೊಂಟ ಹಿಡ್ಕೊಂತು ಮಾಡ್ತೀನಿ ಇರೋ ನಿಂಗೆ. ಏನಿದು ಇಷ್ಟೊಂದು ಗಲಾಟೆ ಆಗ್ತಾ ಇದೆಯಲ್ಲ? ಯಾರೋ ಕಿರ್ಚೋ ಥರ ಅನ್ನಿಸ್ತಿದೆಯಲ್ಲ. ಈ ಜಾಗದಲ್ಲಿ ನೋಡಿದ್ರೆ ಯಾರೂ ಇಲ್ಲ, ಯಾರು ಇಷ್ಟೊಂದು ಕಿರ್ಚ್ತಾ ಇರೋದು? ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್. ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ಲ, ಮಾಡ್ತೀನಿ ಇರೋ ನಿನಗೆ.
ಹತ್ರ ಬರಬೇಡ, ದೂರ ಇರೋ, ದೂರ ಇರೋ.